Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಇದು ಯಾವುದೇ ಒಂದು ಪೂಜೆ ಹಾಗೂ ಮಂತ್ರ ಜಪವಿಲ್ಲದೆ ಮಾಡಿಕೊಳ್ಳುವಂಥ ಒಂದು ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ಯಾರು ಬೇಕಾದರೂ ಎಲ್ಲರೂ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಏಕೆಂದರೆ ನಮ್ಮ ಒಂದು ಮನೆಯಲ್ಲಿ ಬೆಡ್ರೂಮಲ್ಲಿ ಮಾಡಿಕೊಳ್ಳುವ ಪರಿಹಾರ. ಸಾಕಷ್ಟು ಜನಕ್ಕೆ ಮನೆಯಲ್ಲಿ ಎಷ್ಟೋ ನಾನಾ ಥರದ ಸಮಸ್ಯೆಗಳು ಅನ್ನೋದು ಇರುತ್ತೆ ಸ್ನೇಹಿತರೆ. ಅದು ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಹಾಗೂ ಸಂಬಂಧಗಳಲ್ಲಿ ಒಂದು ಬಿರುಕು, ಇದು ಯಾವುದು ಕೂಡ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾ ಇಲ್ಲ. ಮನೆಯಲ್ಲಿ ಇರೋದಕ್ಕೆ ನಮಗೆ ಒಂದು ಸ್ವಲ್ಪ ಸಮಯ ಮಾಡ್ಕೊಂಡು ಇರೋಣ ಅಂದರೂ ಕೂಡ ಮನೆಯಲ್ಲಿ ನಮಗೆ ಕಷ್ಟ ಆಗುತ್ತೆ, ಇರಬಾರ್ದು ಅನಿಸುತ್ತೆ, ಎಲ್ಲಾದರೂ ಆಚೆನೇ ಇರಬೇಕು ಅಂತ ಅನಿಸುತ್ತೆ. ಈ ಥರ ಸುಮಾರು ಜನನ ನಾವು ಕೇಳಿರ್ತೀವಿ. ಶುಕ್ರನ ಒಂದು ಆಶೀರ್ವಾದ ಅನ್ನೋದಿದ್ದರೆ, ಶುಕ್ರ ಯಾರ ಹತ್ರ ಇರುತ್ತೋ ಅದು ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ. ಈಗ ಯಾರನ್ನಾದರೂ ನಾವು ನೋಡ್ತೀವಿ ನೋಡಿ, ಮಹಾಲಕ್ಷ್ಮಿ ಥರ ಇದ್ದಾರಪ್ಪ ಅವ್ರನ್ನ ನೋಡೋದಕ್ಕೆ ಅಂತ. ಅಂದರೆ ಒಂದು ನೋಡೋದಕ್ಕೂ ಕೂಡ ಒಂಥರ ಲಕ್ಷಣವಾಗಿ ಬಾಯಿ ತುಂಬ ಮಾತಾಡ್ತಾ ಇರ್ತಾರೆ. ಅವರು ಏನೇ ಮಾಡಿದ್ರೂ ಕೂಡ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ, ಮಂಗಳಕರವಾಗಿ ಅಂತ ಹೇಳ್ತೀವಿ ನೋಡಿ. ಶುಕ್ರನೇ ಏನಾದರೂ ಅವರ ಹತ್ತಿರ ಇದ್ದರೆ ಯಾವುದಕ್ಕೂ ಅಷ್ಟೇ ಕಡಿಮೆ ಅನ್ನೋದೇ ಆಗೋದಿಲ್ಲ ಸ್ನೇಹಿತರೆ. ಅದು ಆರೋಗ್ಯಕ್ಕಿರಬಹುದು, ಅಂದಕ್ಕಿರಬಹುದು. ನಾವು ಈ ರೆಡಿ ಆಗೋದು ತುಂಬ ಜನ ಹೆಣ್ಮಕ್ಳಿಗೆ ತುಂಬ ಇಷ್ಟ ನೋಡಿ. ಆ ಥರ ಅವ್ರಿಗೂ ಕೂಡ ಆ ಥರ ಶುಕ್ರನ ತುಂಬ ಆಶೀರ್ವಾದ ಅನ್ನೋದು ಇರುತ್ತೆ. ಹಾಗೆ ಆ ಥರ ಯಾರಿಗೆ ಜಾಸ್ತಿ ಇರುತ್ತೋ ಅವ್ರಿಗೆ ಯಾವುದೇ ಒಂದು ರೀತಿಯಲ್ಲಿ ಹಣಕಾಸಿನ ಒಂದು ವಿಚಾರದಲ್ಲಿ ಕಷ್ಟಗಳು ಅಂತ ಬಂದರೂ ಕೂಡ ಬೇಗನೆ ಪಿಕಪ್ ಆಗಿಬಿಡ್ತಾರೆ. ಕಷ್ಟ ಅನ್ನೋದು ಬರುತ್ತೆ, ಅಷ್ಟೇ ಸಲೀಸಾಗಿ ಅದನ್ನು ಹ್ಯಾಂಡ್ಲ್ ಮಾಡ್ತಾರೆ ಸ್ನೇಹಿತರೆ. ದುಡ್ಡು ಯಾವಾಗಲೂ ಅಷ್ಟೇ ಸದಾ ಕಾಲ ಅವ್ರ ಹತ್ರ ಇರುತ್ತೆ. ಅವ್ರ ಕೈಯಲ್ಲಿ ದುಡ್ಡು ತುಂಬ ಕಟ್ಟು ಕಟ್ಟು ಇರೋದನ್ನು ಸುಮಾರು ಜನನ ನಾವು ನೋಡಿರ್ತೀವಿ. ಈಗ ಬಿಸ್ನೆಸ್ ಮ್ಯಾನ್ಗಳು ನೋಡಿರ್ತೀವಿ ನೋಡಿ, ಯಾವಾಗಲೂ ಅಷ್ಟೇ ಅವ್ರ ಹತ್ರ ದುಡ್ಡು ಅನ್ನೋದಿದೆ ಅಂದರೆ ಶುಕ್ರನ ಆಶೀರ್ವಾದ ಜಾಸ್ತಿ ಇದೆ ಅಂತ ಅರ್ಥ. ಆ ಥರ ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ನಮ್ಮ ಮನೆಯಲ್ಲೂ ಕೂಡ ಒಂದು ಬೆಡ್ರೂಮ್ ಅಂತ ಏನು ಹೇಳ್ತೀವಿ, ಅದಕ್ಕೂ ಕೂಡ ಅಷ್ಟೇ ಪ್ರಾಶಸ್ತ್ಯವನ್ನು ಕೊಡ್ತೀವಿ, ತುಂಬ ಪ್ರಾಮುಖ್ಯವಾಗಿ.
ಅಲ್ಲಿ ಮಾಡಿಕೊಳ್ಳುವ ಒಂದು ಸರಳ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಎಲ್ಲರೂ ಮಾಡಿಕೊಳ್ಬಹುದು ಸ್ನೇಹಿತರೆ. ಆದರೆ ಇದನ್ನು ಮಾಡಿಕೊಳ್ಳುವಾಗ ನಿಮಗೆ ಸಾಧ್ಯವಾದರೆ ಪ್ರತಿನಿತ್ಯ ಮಾಡಿಕೊಳ್ಬಹುದು, ಅಥವಾ ಮಾಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಆಗೋದಿಲ್ಲ ಅಂದರೆ ನೀವು ಶುಕ್ರವಾರ ಮಾಡಿಕೊಳ್ಬಹುದು. ಪ್ರತಿ ಶುಕ್ರವಾರ ಕೂಡ ಮಾಡಿಕೊಳ್ಳಿ. ಯಾಕಂದರೆ ಇದಕ್ಕೆ ನಾವು ಆಚೆಯಿಂದ ಅಂತೂ ಏನೂ ತಗೊಂಡು ಬರೋದಿಲ್ಲ, ಸರಳ ವಿಧಾನದಲ್ಲೇ ಮಾಡಿಕೊಳ್ತೀವಿ. ಈ ರೀತಿ ಪರಿಹಾರನ ಮಾಡಿಕೊಂಡಾಗ ಆ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಅಭಿವೃದ್ಧಿ ಅಂದರೆ ಏನು? ಮನೆಯಲ್ಲಿ ದುಡಿಯುವಂಥ ಕೈಗಳು ಜಾಸ್ತಿ ಅಂದರೆ ಆದಾಯ ಹೆಚ್ಚಾಗುತ್ತೆ, ಖರ್ಚುಗಳು ಕಡಿಮೆ ಆಗುತ್ತೆ. ನಾವು ಕೈ ತುಂಬ ಹಣ ಬಂದಿದೆ, ಸಂಬಳ ಬಂದಿದೆ, ಅದನ್ನು ಇಷ್ಟು ಬಂದಿದೆ ಅಂತ ಕಣ್ತುಂಬ ನೋಡ್ಕೊಳ್ತೀವೋ ಇಲ್ವೋ, ಎಲ್ಲದಕ್ಕೂ ಸರಿ ಮಾಡಿದ್ರೆ 1 ರೂಪಾಯಿ ಕೂಡ ನಮ್ಮ ಹತ್ರ ಮಿಕ್ಕೋದಿಲ್ಲ. ಮತ್ತು ಇನ್ನೇನೋ ಸಾಲಗಳು ಮಾಡ್ಕೊಳ್ತೀವಿ. ಈ ಥರ ರಿಪೀಟ್ ಆಗ್ತಾ ಇರುತ್ತೆ ಸಾಕಷ್ಟು ಜನಕ್ಕೆ. ನಾಲ್ಕು ಕಾಸು ಎತ್ತಿಡೋಣ ಅಂದರೆ ಆಗೋದಿಲ್ಲ. ನಾವು ಎಷ್ಟು ದುಡಿತೀವೋ ಅದೇ ಥರ ನಮಗೆ ಆದಾಯ ಹೆಚ್ಚಾದಷ್ಟು ಖರ್ಚುಗಳು ಕೂಡ ಕಡಿಮೆ ಆದರೆ, ನಾವು ಯಾವಾಗ ಖರ್ಚನ್ನು ಕಡಿಮೆ ಮಾಡ್ತೀವೋ ಉಳಿತಾಯ ಮಾಡಿದಕ್ಕಿಂತ 100 ಪಟ್ಟು ಹೆಚ್ಚು ಅಂತ ಹೇಳ್ಬಹುದು ಖರ್ಚು ಕಡಿಮೆ ಮಾಡಿದಾಗ. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಸ್ನೇಹಿತರೆ, ಆ ಮನೆಯಲ್ಲಿ ಒಂದು ಉತ್ತಮವಾದ ಬಾಂಧವ್ಯ ಕೂಡ ಬೆಳಿಬೇಕು ಅಂದರೆ ಈ ರೀತಿ ಪರಿಹಾರವನ್ನು ಮಾಡಿಕೊಳ್ಳಿ. ನಿಮ್ಮ ಒಂದು ಮನೆಯಲ್ಲಿ ಬೆಡ್ರೂಮ್ ಇರುತ್ತಲ್ವ, ಅಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರ ನೋಡಿ. ಈ ಥರ ಇಲ್ಲಿ ತೋರಿಸ್ತಾ ಇದ್ದೀನಿ. ಲಕ್ಷ್ಮೀ ಫೋಟೋ ಏನಾದರೂ ಇದ್ದರೆ ಆ ಲಕ್ಷ್ಮೀ ಫೋಟೋ ನಿಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕದ ಇದ್ರೂ ಆ ಒಂದು ಫೋಟೋವನ್ನು ನೀವು ತಲೆ ಎಲ್ಲಿ ಹಾಕ್ತೀರಾ ನೋಡಿ, ಆ ಕಡೆ ಆ ಥರ ನೀವು ಒಂದು ಟೇಬಲ್ ಇಟ್ಬಿಟ್ಟು ಫೋಟೋನ ಇಡಬೇಕು. ಗಾಜಿನ ಲೋಟನ ತಗೊಂಡು ಅದರಲ್ಲಿ ರೋಸ್ ವಾಟರನ್ನು ಹಾಕಬೇಕು. ಹಾಕ್ಬಿಟ್ಟು ರೋಸ್ ಪೆಟಲ್ಸ್ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ನೀವು ಬಿಟ್ಬಿಡಿ. ಇಷ್ಟೇ. ಇದನ್ನು ಮಾಡಿದ್ರೆ ನೋಡಿ ಎಷ್ಟೆಲ್ಲ ಬದಲಾವಣೆಗಳು ಮನೆಯಲ್ಲಿ ಆಗುತ್ತೆ. ಸುಖ ಸಂತೋಷ ಅನ್ನೋದಕ್ಕೆ ಕೊರತೆ ಅನ್ನೋದೇ ಇರೋದಿಲ್ಲ. ಬಹಳ ಚೆನ್ನಾಗಿರುವಂಥ ರೆಮಿಡಿನ ಆಯ್ಕೆ ಮಾಡ್ಕೊಂಡ್ವಿ ಅಂತ ಮನಸ್ಸಿಗೆ ನಮಗೆ ಸಮಾಧಾನ ಆಗುತ್ತೆ. ಈ ಥರ ನಾವು ಮಾಡಿಕೊಂಡಾಗ ನಮ್ಮ ಮನಸ್ಸಲ್ಲೂ ಕೂಡ ಸ್ನೇಹಿತರೆ ಯಾವಾಗಲೂ ಅಷ್ಟೇ ಪಾಸಿಟಿವ್ ಅನ್ನೋದು ಇರುತ್ತೆ. ಮನಸ್ಸಿಗೆ ಶಾಂತಿ ಸಿಕ್ಕಿದಾಗ ನಾವು ಏನು ಮಾಡಿಕೊಂಡ್ರೂ ಮನೆಯಲ್ಲಿ ತುಂಬ ಖುಷಿಯಾಗಿರ್ತೀವಿ. ಇದಕ್ಕೆ ನೀವು ಇಂಥದ್ದೇ ಸಮಯ ಅಂತ ಇಲ್ಲ, ಶುಕ್ರವಾರ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಮಗೆ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಶುಕ್ರವಾರದಿಂದ ಶುಕ್ರವಾರಕ್ಕೆ ನೀವು ಇದನ್ನು ಮಾಡ್ಕೊಳ್ಬಹುದು. ಈ ವಾರ ಶುಕ್ರವಾರ ಮಾಡಿದ್ದೀವಿ ಅಂದರೆ ಪ್ರತಿನಿತ್ಯ ಮಾಡೋದಕ್ಕಾಗೋದಿಲ್ಲ ಅಂದರೆ ಬರುವ ಶುಕ್ರವಾರಕ್ಕೆ ಮಾಡ್ಕೊಳ್ಬಹುದು. ಮಾರನೇ ದಿನ ನೀವು ಅಂದರೆ ಶನಿವಾರ ಈ ನೀರನ್ನು ತೆಗೆದುಬಿಟ್ಟು ಬೇರೆ ಕಡೆ ಹಾಕ್ಬಿಟ್ಟು ಆಮೇಲೆ ಯಥಾವತ್ತಾಗಿ ಈ ರೀತಿಯೇ ಮಾಡ್ಕೊಳ್ಳೋದು. ರಾತ್ರಿ ಮಲಗೋದಕ್ಕೆ ಮುಂಚೆ ಪ್ರತಿನಿತ್ಯ ಮಾಡ್ತೀವಿ ಅಂದರೆ ಪ್ರತಿನಿತ್ಯ ನೀವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಇಲ್ಲ ನಾವು ವಾರಕ್ಕೊಮ್ಮೆ ಮಾಡ್ತೀವಿ ಅಂದರೂ ಕೂಡ ಶುಕ್ರವಾರ ಮಾಡಿದರೆ ಶನಿವಾರ ತೆಗೆದುಬಿಡಿ, ತೆಗೆದುಬಿಟ್ಟು ನೀಟಾಗಿ ಇಟ್ಬಿಡಿ. ಮತ್ತು ನೀವು ಅದನ್ನು ಸೇಮ್ ಆ್ಯಸ್ it is ಶುಕ್ರವಾರ ಮಾಡ್ಕೊಳ್ಳಿ. ಇಷ್ಟೇ, ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮಾಡಿಕೊಂಡಿದ್ದ ಮನೆಯಲ್ಲಿ ಎಷ್ಟೇ ಸದಸ್ಯರಿದ್ದರು ಅವರಿಗೆಲ್ಲ ಕೂಡ ಲಕ್ಷ್ಮೀ ದೇವಿಯ ಕಟಾಕ್ಷ ಸಿಗುತ್ತೆ ಅಂತ ಹೇಳ್ಬಹುದು. ಅಷ್ಟು ಚೆನ್ನಾಗಿರುವಂಥ ಒಂದು ರೆಮಿಡಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತಪ್ಪದೇ ಮಾಡಿಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.